ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತೊಂದು ಚಿಕ್ಕ ಕತೆ. ಆ ಕತೆ ನಿಮಗೂ ಕೂಡ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ನಮ್ಮ ಮನಸ್ಸು ಯಾವ ರೀತಿ ಸೋಲತ್ತೆ, ನಾವು ಯಾವ ರೀತಿ ದುರ್ಬಲ ಮನಸ್ಸಿನವರಾಗುತ್ತೇವೆ ಅನ್ನೋದಕ್ಕೋಸ್ಕರ ಒಂದು ಚಿಕ್ಕ ಕತೆ ಇದು. ಸ್ನೇಹಿತರೆ, ಒಬ್ಬ ವ್ಯಕ್ತಿ ತುಂಬ ಶ್ರೀಮಂತವಿರ್ತಾನೆ, ತುಂಬ ಕೋಟ್ಯಾಧಿಪತಿ. ಅವನ ಕಡೆ ಆಸ್ತಿ, ಅಂತಸ್ತು, ದೊಡ್ಡ ದೊಡ್ಡ ಅರಮನೆಗಳು, ಕಾರು ಎಲ್ಲವಿರತ್ತೆ. ಅವನು ಹೀಗೆ ದೇಶ ವಿದೇಶ ಸುತ್ತಾಡಬೇಕು ಅಂತ ಒಂದು ದಿನ ಅಮೇರಿಕಾದಕ್ಕೆ ಹೋಗ್ತಾನೆ. ಅಮೇರಿಕಾದಲ್ಲಿ ಶಾಪಿಂಗ್ ಮಾಡಬೇಕಂತ ಒಂದು ಬಟ್ಟೆ ಅಂಗಡಿ, ಅರಿವೆ ಬಟ್ಟೆ ಅಂಗಡಿ ಗೊತ್ತಿರುತ್ತಲ್ಲ, ಕ್ಲಾತ್ ಶಾಪ್, ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋದ ತಕ್ಷಣ ಅವನು ಎಲ್ಲ ನೋಡ್ತಾನೆ. ಅಲ್ಲಿ ಸಾಕ್ಸ್ ಅವನಿಗೆ ತುಂಬ ಇಷ್ಟವಾಗ್ತವೆ. ಆಗೇನು ಮಾಡ್ತಾನೆ ಅವನು, ಇಲ್ಲಿ ಯಾರೂ ಇಲ್ಲ ನಾನು ನೋಡೋದಕ್ಕೆ ಅಂತ ಆ ಸಾಕ್ಸನ್ನು ಏನು ಮಾಡ್ತಾನೆ, ಒಂದೆರಡು ಸಾಕ್ಸನ್ನು ತನ್ನ ಬ್ಯಾಗ್ ಒಳಗೆ ಹಾಕೋತಾನೆ. ಇನ್ನೆರಡು ಸಾಕ್ಸನ್ನು ಬಿಲ್ ಮಾಡಬೇಕು ಅಂತ ತೊಗೊಂಡು ಬರ್ತಾನೆ. ಆದರೆ ಎಲ್ಲ ಕ್ಯಾಮ್ರಾ ಕಣ್ಣಲ್ಲಿ ರೆಕಾರ್ಡ್ ಆಗಿರುತ್ತೆ. ಆನಂತರ ಅವನು ಬಿಲ್ ಮಾಡ್ತಾನೆ. ಇನ್ನು ಗೇಟ್ ತೆಗೆದು ಹೊರಗೆ ಹೋಗ್ಬೇಕಲ್ಲ, ಹೊರಗೆ ಹೋಗ್ಬೇಕಂತ ಹೊರಗೆ ಹೋಗಿ ನಿಂತಾನೆ. ಅದು ಹೊರಗೆ ಗೇಟ್ ಓಪನ್ ಆಗ್ತಾಯಿಲ್ಲ, ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಆದರೆ ಆ ವ್ಯಕ್ತಿಗೆ ಏನೂ ಗೊತ್ತಿಲ್ಲ, ಇಲ್ಲೆಲ್ಲ ಈ ರೀತಿ ವ್ಯವಸ್ಥೆ ಇದೆ ಅಂತ ಅವ್ನಿಗೇನೂ ಗೊತ್ತಿಲ್ಲ. ಆದರೆ ಅವನು ದೊಡ್ಡ ಶ್ರೀಮಂತ, ದೊಡ್ಡ ಕೋಟ್ಯಾಧಿಪತಿ, ಅವನ ಕಡೆ ಸಾಕಷ್ಟು ಕಾರು, ಬಂಗ್ಲೆ, ಆಸ್ತಿ ಎಲ್ಲವಿದೆ. ಆದರೆ ಅವನ ಮನಸ್ಸು ಎಷ್ಟೊಂದು ದುರ್ಬಲವಾಯ್ತಲ್ಲ, ಇಷ್ಟೆಲ್ಲ ಇದ್ದರೂ ಮತ್ತೇನೋ ಬೇಕು ಮತ್ತೇನೋ ಬೇಕು ಅಂತ ಅವನು ಎರಡು ಸಾಕ್ಸು ಕಳ್ತನ ಮಾಡಿದ್ದಾನೆ. ಇದರಿಂದ ಅವನಿಗೆ ಕಳ್ಳ ಅನ್ನೋ ಪಟ್ಟ ಬಂತು. ಆಮೇಲೆ ಅಲ್ಲಿ ಅವನ್ನ ಜೈಲಿಗೆ ಹಾಕ್ತಾರೆ. ಈ ರೀತಿ ಎಷ್ಟೊಂದು ಪ್ರಾಬ್ಲಮ್ ಆಗತ್ತಲ್ಲ. ನಮ್ಮ ಮನಸ್ಸನ್ನು ನಾವು ಯಾವುದೇ ಕಾರಣಕ್ಕೂ ದುರ್ಬಲ ಮಾಡ್ಕೋಬಾರ್ದು, ನಾವು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು ಅನ್ನೋದೇ ಇದೊಂದು ಚಿಕ್ಕ ಕತೆ. ಒಂದು ಆ ವ್ಯಕ್ತಿ ದೊಡ್ಡ ಶ್ರೀಮಂತ, ನೋಡಿದರೆ ಬೇಕಾದನ್ನು ಕಣ್ಮುಂದೆನೇ ತಂದು ಇಡೋಷ್ಟು ಶ್ರೀಮಂತ. ಆದರೆ ಅವನ ಮನಸ್ಸು ಎಷ್ಟೊಂದು ದುರ್ಬಲವಾಗಿ ಮತ್ತೇನೋ ಬೇಕು ಅಂತ ಅವೆರಡು ಸಾಕ್ಸನ್ನು ಕದಿಯೋದಕ್ಕೆ ಹೋಗ್ತಾನೆ. ಇದರಿಂದ ಏನು ಆಯಿತು? ಇದರಿಂದ ನಾವು ಕಲಿಬೇಕಾಗಿರೋ ಪಾಠವೇನೆಂದರೆ, ನಮ್ಮಲ್ಲಿರೋದ್ರಷ್ಟೇ ನಾವು ಸಂತೃಪ್ತಿಯನ್ನು ಕಾಣಬೇಕು. ಬೇರೆಯವ್ರು ಹಾಗೆ, ಬೇರೆಯವ್ರು ಹೀಗೆ ಅಂತ ಬೇರೆಯವ್ರ ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು. ನಮ್ಮಲ್ಲೇ ಅಮೃತವಿರತ್ತೆ, ನಾವು ಮತ್ತೆಲ್ಲೋ ಹೋಗಿ ವಿಷಕ್ಕೋಸ್ಕರ ಕಣ್ಣೀರು ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮಲ್ಲಿರುವುದನ್ನೇ ನಾವು ಸಂತೃಪ್ತಿಯಿಂದ ಸ್ವೀಕರಿಸಬೇಕು, ಖುಷಿಯಾಗಿರಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸನ್ನು ಸೋಲೋದಕ್ಕೆ ನಾವು ಬಿಟ್ಟು ಕೊಡಬಾರ್ದು ಅನ್ನೋದೇ ಇದೊಂದು ಚಿಕ್ಕ ಕತೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.